ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು ವಾಟ್ಸಪ್ಪಲ್ಲಿ ಒಂದು important ಸೆಟ್ಟಿಂಗ್ನ ಆನ್ ಮಾಡ್ಕೊಬೇಕಾಗುತ್ತೆ. ಅದು ಯಾವ ಸೆಟ್ಟಿಂಗು, ಅದ್ರ ಪ್ರಯೋಜನ ಏನಂತ ಹೇಳ್ತೀನಿ ನೋಡಿ. ನೀವು ವಾಟ್ಸಪ್ನ ಓಪನ್ ಮಾಡಿದ ತಕ್ಷಣ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದಾದ ನಂತರ ನೀವು ಅಕೌಂಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಅಕೌಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸೆಕ್ಯೂರಿಟಿ ನೋಟಿಫಿಕೇಷನ್ ಅಂತಿದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ "Show security notification on this device" ಅಂತಿದೆಯಲ್ಲ, ಈ ಆಪ್ಷನ್ನ ನೀವು ಆನ್ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಆನ್ ಮಾಡ್ಕೊಬೇಕಂತ ಹೇಳಿದ್ರೆ, ಬೇರೆ ಯಾರಾದರೂ ನಿಮ್ಮ ಅಕೌಂಟ್ನ ಲಾಗಿನ್ ಮಾಡಿದ್ರೆ, ಬೇರೆ ಯಾವುದಾದ್ರು ಫೋನಲ್ಲಿ ನಿಮ್ಮ ವಾಟ್ಸಪ್ನ ಲಾಗಿನ್ ಮಾಡಿದ್ರೆ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಪ್ರೈವೇಟ್ ಚಾಟ್ಗಳು ಕೂಡ ತುಂಬ ಸೆಕ್ಯೂರಿಟಿ ಆಗಿರುತ್ತೆ. ಯಾರಾದರೂ ನಿಮ್ಮ ಫ್ರೆಂಡ್ಸ್ನ ಚಾಟಿಂಗ್ ಮಾಡಿರ್ತೀರ, ಅದು ಎಲ್ಲಾದರೂ ಅವರು ಬೇರೆ ಫೋನ್ ಯೂಸ್ ಮಾಡಿ ಇನ್ನೊಂದು ಫೋನಿಂದ ಅವ್ರು ನಿಮಗೆ ಚಾಟ್ ಮಾಡಿದರೆ ಅದ್ರ ನೋಟಿಫಿಕೇಷನ್ ಕೂಡ ಬರುತ್ತೆ. ಇದನ್ನು ವಾಟ್ಸಪ್ ಕೂಡ ನಿಮ್ಮನ್ನ ನೋಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಸೆಕ್ಯೂರಿಟಿ ಇದರಿಂದ ಯೂಸ್ಫುಲ್ಲಾಗಿರುತ್ತೆ. ದಯವಿಟ್ಟು ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಬೇರೆ ಯಾರಾದರೂ ನಿಮ್ಮ ವಾಟ್ಸಪ್ಪಲ್ಲಿ ಲಾಗಿನ್ ಆದರೆ ಇನ್ನೊಂದು ಫೋನಿಂದ ಇದು ನಿಮಗೆ ನೋಟಿಫಿಕೇಷನ್ ಕಳಿಸುತ್ತೆ. ಈ ಇನ್ಫಾರ್ಮೇಷನ್ ಎಲ್ಲರೂ ನಿಮಗೆ ಯೂಸ್ಫುಲ್ ಅನಿಸಿದರೆ ಮಾತ್ರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.